ಅವ್ರಿಲ್ಲ, ನಿಮ್ಮ ಹತ್ರ ಬರ್ರಿ. ನಿಮ್ಮ ಹತ್ರ ಬಂದು MLA ಹತ್ರ ಹೇಳಿದ್ವಿ, MLA high command ಕಳಿಸ್ತೀವಿ, ಅಲ್ಲಿ ಕಳಿಸ್ತೀವಿ. ಈಗ ದಿಲ್ಲಿಗೆ ಓಟ ಹೋಗಕ್ಕಾಗಲ್ಲ ನಮ್ ಕೈಲಿ. ನಮಗೆ ಮೇನ್ ಇರೋದು ಗ್ರಾಮಪಂಚಾಯಿತಿ. ಗ್ರಾಮಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸ ಗ್ರಾಮಪಂಚಾಯಿತಿ ಮುಗಿಬೇಕು. ನಿಮ್ಮವರೆಗೂ ಬರೋದು ನಮ್ ತಾಕತ್ತಲ್ಲ, ಅಲ್ಲಿವರೆಗೂ ಬರಲೂಬಾರ್ದು. ಆ ಪಂಚಾಯತಿ PDOಗಳಿಗೆ, ಆ ಪಂಚಾಯತಿಯ ಸಿಬ್ಬಂದಿಗಳಿಗೆ ನೀವು ಸರಿಯಾದ ರೀತಿ ಮೀಟಿಂಗ್ ಕೊಟ್ಟು ಸರಿಯಾದ ರೀತಿ ಮಾಹಿತಿ ಕೊಟ್ರೆ ಅವರು ನಮ್ಮ ಗ್ರಾಮಗಳಿಗೆ ತಲುಪ್ತಾರೆ ಅನ್ನೋದು ನಾನು ಹೇಳಬಲ್ಲೆ. ಯಾಕಂದ್ರೆ ಅವ್ರಿಗೆ ಸರಿ ಇಲ್ಲ, ಅವರೇ ಸರಿ ಇಲ್ಲ. ಆ ಪಂಚಾಯತಿಗೆ ಅವ್ರು ಕುದುರಿಸಿದ್ರೆ ನಮಗೆ ಏನ್ ಮುಡ್ತತ್ರಿ ಕೆಲಸ? ನಮಗ್ ಏನ್ ಮುಡ್ತದೆ ಸರ್? ನಾವು ಬಂದ್ ಬಂದ್ ನಿಮ್ಮ ಹತ್ರ ಪತ್ರ ಕೊಡೋದು ಆಕೈತಿ, ಕೆಲ್ಸ ಆಗಲ್ಲ. ಅದಕ್ಕೆ ನಮ್ಗೆ ಏನೂ ಸಿಗಲ್ಲ. ಪಂಚಾಯತಿ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡಿದ್ರೆ ಯಾರಿಗೂ ಸಮಸ್ಯೆ ಬರಲ್ಲ. ಪಂಚಾಯತಿಯವರು ಫೋನ್ ಮುಖಾಂತರ ಹೇಳಿದ್ರೆ ಅಕ್ಕಿ ಮನಿ ಬರೀತಾರೆ. ಅಲ್ಲಿ ಗ್ರಾಮಪಂಚಾಯತಿ ಅರ್ಜಿ ಕೊಟ್ಟರೆ ಕಸದ ಕೈ ಇರ್ತದೆ. ಇದು ಗ್ರಾಮಪಂಚಾಯತಿ ವ್ಯವಸ್ಥೆ. ಫೋನ್ ಮುಖಾಂತರ ಅರ್ಜಿ ಕೊಟ್ಟವ್ರಿಗೆ JCB ಬಂದು ಖಾಲಿ ಮಾಡ್ತೈತಿ, ಬೆಳಗ್ಗೆ ಇನ್ನೊಮ್ಮೆ ರೆಡಿ ಆಗಿರ್ತೈತಿ, ಕೆಲಸ ಮಾಡ್ತೈತಿ, ರಿಜೆಕ್ಟ್ ಆಗಿರ್ತೈತಿ. ಇದು ಗ್ರಾಮಪಂಚಾಯತಿ ವ್ಯವಸ್ಥೆ. ಎಲ್ಲಾ ಪಂಚಾಯತಿ ಸರ, ನಮ್ಮ ಪಂಚಾಯತಿ ಅಂತ ಅಲ್ಲ. ಇಲ್ಲಿ ಸಂಘಟನೆಗಳು ಇರ್ತವೆ. ಹೌದ್ರೆ? ಈ ಕೆಲಸ ಈ ಗ್ರಾಮಪಂಚಾಯಿತಿ ಮಟ್ಟದಲ್ಲಿ ಇಂಜಿನಿಯರ್ ಪಾಪ ಅವ್ರು ವರ್ಕ್ ಮಾಡ್ತಾರೆ, ಅವ್ರ ಮೆಜರ್ಮೆಂಟ್ ಬರ್ತಾರೆ, ಕರೆಕ್ಟ್ ಇದ್ರೆ ಅವ್ರು ಯಾವ್ದನ್ನು ಮಾಡಲ್ಲ, ಮಾಡ್ತಾರೆ. ಕೆಲವು ಇಂಜಿನಿಯರ್ಗಳು ಇರ್ತಾರೆ, ಬಾರ್ನಾಗಿರ್ತಾರೆ, ಇವ್ರು ಫೋನ್ ಮಾಡ್ತಾರೆ, ಅವ್ರು NMR ಬಿದ್ದಿರುತ್ತೆ, ಅವ್ರು ಪಾಸ್ ಆಗಿರುತ್ತೆ. ಪ್ರಾಂತ ಮಾಡೋ ಇಂಜಿನಿಯರ್ಗೆ ಇಲ್ಲಿ ವರ್ಕ್ ಇಲ್ಲ, ಪ್ರಾಂತ BFT ಕೆಲಸ ಮಾಡೋರಿಗೆ ವರ್ಕ್ ಇಲ್ಲ, ಅವ್ರಿಗೆ ಸಂಬಳವೇ ಇಲ್ಲ. ಇಲ್ಲಿ ಕೂಲಿ ಕಾರ್ಮಿಕರಿಗೂ ಅಷ್ಟೇ, ಮೇಟಿಗಳಿಗೂ ಅಷ್ಟೇ, ಕಾಯಕ ಬಂಧುಗಳಿಗೂ ಅಷ್ಟೇ. ಇವ್ರಿಗೆ ಶ್ರಮ ಕೊಟ್ಟವ್ರಿಗೆ ಕೆಲಸ ಇಲ್ಲ. ಬರೀ ಸರ್ಕಾರಕ್ಕೆ ಮಾಹಿತಿ ಕೊಡದೇ ಇಲ್ಲ. ಆ ಪಂಚಾಯತಿ ಇವತ್ತು ಒಂದ್ ಪಂಚಾಯತಿಯಲ್ಲಿ ಏನಪ್ಪಾ ಅಂದ್ರೆ ಒಬ್ಬ PDO, 3 PDO ಬಂದ್ರೆ ಆಗಿರ್ತ ಆ PDO ಮಾಡಿ ಇದ್ದಂದ್ರೆ ಒಂದು ಕೋರ್ಟ್ ಕೇಸ್ ಇದ್ರೆ ಒಬ್ಬ ಜಡ್ಜ್ ಪಾಸ್ ಆದ್ರೆ 3 ವರ್ಷಕ್ಕೆ ಮತ್ತೊಂದು ಬಂದ್ ಜಡ್ಜ್ ಅದೇ ಫೈಲ್ ಅನ್ನು ಎತ್ತಲ್ಲ ಹೊರತು ಬೇರೆ ಫೈಲ್ ಎತ್ತಲ್ಲ. ಆ ಪಂಚಾಯತಿ ಸಿಬ್ಬಂದಿ ಯಾಕ್ರಿ ಅದಿರಲ್ಲ? ಒಂದು ಗ್ರಾಮಪಂಚಾಯತಿ ಒಬ್ಬ PDOಗೆ ಖಾಲಿ ಜಾಗ ಸೈಟನ್ನ ಇದನ್ನ ಬದಲಾವಣೆ ಮಾಡಿದ್ರೆ ಇಂಥವ್ರು ಸತ್ತಿದಾರ, ಅವ್ರು ಕಾಯ್ತಾಗ ಬದಲಾವಣೆ ಮಾಡಿದ್ರೆ ಆ ಪೇಪರೇ ಅಲ್ಲಿಲ್ಲ. ಗ್ರಾಮಪಂಚಾಯತಿಯಲ್ಲಿ ಏನ್ ಕಾಗದ ಪತ್ರ ವ್ಯವಹಾರ ಮಾಡ್ತಾರೆ, ಏನ್ ಸರ್ ಮಾಡ್ತಾರೆ? ಆ ಪಂಚಾಯತಿ ಅರ್ಜಿ ಕೊಟ್ರೆ ಅರ್ಜಿದಾರನೇ ಕೇಳ್ತಾನೆ, ಹತ್ರ ನಕಲಿ ಇದ್ರು ಕೊಡಂತ. ಅವ್ನು ಹೇಳ್ತಾನೆ ಜೆರಾಕ್ಸ್ ಕೊಡಪ್ಪ, ನಾವು ಸಹಿ ಮಾಡ್ಕೊಂಡ್ರೆ ನನ್ ಒಂದ ನಂಬಿಕೆ ಐತಲ್ಲ, ಹೋಗ್ ನೀನು ಅಂತಾನೆ. ಮತ್ ತಿರುಗಿ ಅವ್ನು ಕಾಯ್ತಾನೆ, ಯಾರ್ದೋ ಕಾಯ್ತಾನೆ, ಯಾರ್ದೋ ಮಾಡಿರ್ತಾನೆ. ಒಬ್ಬ ಮೇಟ್ ಒಬ್ರು ಮನೆ ಜನತಾ ಮನೆ ಸ್ಯಾಂಕ್ಷನ್ ಬರ್ಬೇಕಾದ್ರೆ ಒಬ್ಬ ಹಾಕ್ತಾರೆ ಇಂಟಿಮೇಷನ್. ಊರಲ್ಲಿ ಗ್ರಾಮಪಂಚಾಯತಿ ಅವ್ರು ಓಟ್ ಬೇಕು, ಎಲೆಕ್ಷನ್ ಮಾಹಿತಿ ಬೇಕು. ಅವ್ರ ಪಂಚಾಯತಿಯಲ್ಲಿ ಮನೆ ಬೇಕು ಅಂತ ಬರ್ಸ್ ಬರ್ತಾರೆ, ಪಾಸ್ ಮಾಡ್ತಾರೆ. ಜಾಗ ಇಲ್ಲ ಏನಿಲ್ಲ ಅಂತ ಮನೆ ಪಾಸ್ ಮಾಡ್ತಾರೆ, ಹಾಕ್ತಾರೆ. ಅವ್ರಿಗೆ ಮನೆ ಮಂಜೂರ ಬರುತ್ತೆ. ಕಟ್ಕೊಳಕ್ ಹೋಗಿ ಜಾಗ ಇಲ್ಲ ಐತಿ ಅಂತ ಕೇಳ್ತಾರೆ. ಊರ ಬೇಕಾದಷ್ಟು ಜಾಗ ಇರ್ತೈತಿ, ಇದ್ದಲ್ಲಿ ಫೋನ್ ಮಾಡಿ ಜಾಗ ಗುರುತು ಮಾಡಿ ಪಂಚಾಯತಿ ಒಂದ್ ತಗಡ್ ಹಾಕಂತಾರೆ, ಹಾಕ್ತಾರ. ಅದು ಬಂದು ಮ್ಯಾಲ್ ಕಳಿಸ್ತಾರೆ. ಇದ್ದರಿಗೆ ಮನೆ ಎಲ್ಲಿ ಕೊಡುದ್ರಿ? ಗ್ರಾಮಪಂಚಾಯತಿ ಇರೋದೇ ಸೋಸಿ ಕಟ್ಟಿ ಯಾರು ಬಡವರಿದ್ದಾರೆ, ಯಾರು ಏನ್ ಬೇಕು ಅದನ್ನ ಕೊಡ್ರಿ ಅಂತ ಇರ್ತಾರೆ. ಗ್ರಾಮಪಂಚಾಯತಿ ಒಂದು ಕೋರ್ಟ್, ಒಂದು ಏನಪ್ಪಾ ಒಂದು ಹಳ್ಳಿ ಕೋರ್ಟ್ ಇದ್ದಂಗೆ ಅದು. ಅದ್ರ ಮುಖಾಂತರ ಎಲ್ಲ ಗ್ರಾಮಗಳು ಸರಿ ಆಗ್ಬೇಕು ಅಂತ ಇರ್ತದೆ. ಆ ಗ್ರಾಮಗಳಲ್ಲಿ ನಾಯಿ ಓಡಾಡ್ತಾ ಇದ್ರಿ, ಆ ಪಂಚಾಯತಿಯಲ್ಲಿ ನಾಯಿಗಳು ಓಡಾಡೋದಕ್ಕೂ ಬ್ಯಾಂಕ್ ಅಲ್ಲಿ ಚೇರ್ ಇರುತ್ತೆ. ಇವ್ರು ಬಂದ್ರೆ PDO ಇಲ್ಲ, DFP ಇಲ್ಲ. ಇದು ಉತ್ತರ. ಪಂಚಾಯತಿಗಳನ್ನ ಫಸ್ಟ್ ಸರಿ ಮಾಡ್ರಿ, ಆಮೇಲೆ ನಮ್ಮನ್ನೆಲ್ಲರೂ ಕರೆದು ಮೀಟಿಂಗ್ ಮಾಡಿ. ಕೆಲಸ ಬೇಕಾ? ಕೂಲಿ ಕಾರ್ಮಿಕರ ಕೇಳಿ. ಕೆಲಸ ಬೇಕ್ರೆ ನಿಮ್ಗೆ ಇಷ್ಟೇ ಬೇಕಾ ಮೆಜರ್ಮೆಂಟ್ ಅಷ್ಟೇ ಅರ್ಥ ಕೊಟ್ಟಿರ್ತಾರೆ ಮೆಜರ್ಮೆಂಟ್. ಇವ್ರಿಗೆ ಗೊತ್ತಿದೆ ರೂಲ್ಸ್ ಹೆಂಗೆ ಹೆಂಗೆ ಅಂತ. ಒಬ್ಬ ರೈತನ ಕೆಲಸಕ್ಕೆ ಬೆಳಗ್ಗೆ 7 ಗಂಟೆಗೆ ಹೋಗಿ 12 ಗಂಟೆ ಮತ್ತೆ ಕೆಲಸ ಮಾಡಿದ್ರೆ 450 ರೂಪಾಯಿ ಕೊಡ್ತಾರೆ. ಇಲ್ಲಿ ಡಾಕ್ಟರ್ಸ್ ನಿಮ್ ರೂಲ್ಸ್ ಪ್ರಕಾರ ಸರ್ಕಾರ ಕೆಲಸ ಕೇಳಿ, ಕೆಲಸ ಮಾಡೋದು ಬಿಡ್ರಿ. ಕೆಲಸ ಆಗಿಲ್ಲ ಹೇಳಿ ಬಿಡ್ರಿ ಸರ್, ಏನಿಲ್ಲ ನಿಮ್ ಕೆಲಸ ಆಗಿಲ್ಲ, ಇವತ್ತಿನ ಮಾಡ್ಕೊಡ್ರಿ, ಇಲ್ಲ ಇಷ್ಟೇ ಕೂಲಿ ಬರುತ್ತೆ, ನಮಗೆ ತೊಂದರೆ ಇಲ್ಲ. ಬಡವ್ರ ಬದುಕೋಕ್ಕೋಸ್ಕರ ಈ ಕೆಲಸ ಕೊಟ್ಟರು, ಒಂದ್ಸಲ ಬಡವಂತಾರೆ ಈ ಕೆಲಸ ಕೊಟ್ಟರು. ಕುಂದು ಕೊರತೆಗಳು ಬಡವರಿಗೆ, ಬಡವರು ಕುಂದು ಕೊರತೆಗಳನ್ನ ಆಗಿಸ್ತಿರ್ತಾರೆ. ಆ ಕೆಲಸದ ಎಲ್ಲ ಸಂಬಳ ಆಗ್ತಾ ಇದೆ. ಅಲ್ಲಿ ಒಂದು DFP ಅಂತ ಇರ್ತಾರೆ, ಕೂಲಿ ಕಾರ್ಮಿಕರ ಸಂಘಕ್ಕೋಸ್ಕರ JT ಇರ್ತಾರೆ, ಇವರೆಲ್ಲರಿಗೂ ಬರ್ತಾ ಇದೆ. ಎಲ್ಲರೂ ಅಪ್ಲೈ ಕೊಡ್ದೇನಕ್ಕೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅದು ಒಂದು ಹಂತಕ್ಕೆ ಅಲ್ಲಿವರೆಗೂ ಹೋಗ್ಬಾರ್ದು, ಅದು ಒಂದು ಸುವ್ಯವಸ್ಥೆ ಆಗ್ಲಿ ಅಂತಾನೆ ಹೊರತು ಸರ್ಕಾರ ಇದು ಜಾರಿ ಮಾಡೋದು. ಎಲ್ಲರೂ ಹೊರಗೆ ಬಂದು ತಿಂದು ಫೋನ್ ಮಾಡಿದ್ರೆ ಹಾಕ್ರಿ ಅಂತಲ್ಲ. ಹಿಂಗ ಗುಂಡಿನಲ್ಲಿ ಯಾವ್ದೋ ಒಂದು ತೆಗ್ಬಿಟ್ಟು ಗುಂಡಿರ್ತೈತಿ, ಅದು ಪ್ಲಾಸ್ಟರ್ ಹಾಕಿ ಮಾಡ್ತಾನೆ. ಆ PDO ಜೋರು. ಆಮೇಲೆ ಅಲ್ಲಿಂದ ಡೈರೆಕ್ಟ್ ನಿಮಗೆ ಫೋನ್, ಏ ಅವ್ರು ಮಾಡಲ್ಲ ಅಂತ. ಅಲ್ಲಿಂದ MLA phone, MLA ನಿಮಗೆ ಫೋನ್. ಯಾಕಂದ್ರೆ ನೀವು ಡ್ಯೂಟಿ ಮಾಡ್ಬೇಕು, ಅಲ್ಲಿ ಎದುರ್ಕೊಂಡು ಮಾಡಂಗಿಲ್ಲ.